ಓಕೆ ಸ್ನೇಹಿತರೆ, ನಮ್ಮ ಅತ್ತಿ ತೊಗರಿ ಹಸನ್ ಮಾಡಾಕತ್ತಾರ ನೋಡ್ರಿ. ಮೊನ್ನೆ ಬಸಣ್ಣ ಅಂತೇಳಿ ಕೊಟ್ಟು ಹೋಗ್ಯಾರ ಅಂತ ಅಂದ್ನಲ್ಪ ನೋಡಿ, ಇವಷ್ಟು ಎಲ್ಲ ಹಸನ್ ಮಾಡಾಕತ್ತಾರ. ಇವನ್ನ ಇವತ್ತು ರಾತ್ರಿ ನೀರಾಗ ಹಾಕ್ಬೇಕ್ರಿ. ಅದನ್ನು ತೋರಿಸ್ತೀನಿ ಅಂತ. ನೀರಾಗ ಹಾಕಿ ಒಣಗಿಸಿ ಹುರಿದು ಇಡಬೇಕು. ಹ್ಞೂ, ಅರ್ಧ ಕೆಲಿದು ಇಷ್ಟು ಎಲ್ಲ ಮಾಡ್ರೆ ಇನ್ನೊಂದು ಸ್ವಲ್ಪ ಹೋದಾವ. ಇಷ್ಟೆಲ್ಲ ಹೊಲಸು ಹೊಂಟೈತಿ ನೋಡ್ರಿ. ಇನ್ನೂ ಇಷ್ಟು ಬರ್ತೈತಿಲ್ಲ. ಹ್ಞೂ
ನೋಡಿ ಎಟ್ಟದು ಇನ್ನು ಕಷ್ಟ.
ಹ್ಞೂ ಇಷ್ಟೆಲ್ಲ ಹೊಲಸು ಬರ್ತೈತಿ, ತಕ್ಕೋಬೇಕಿದೆಲ್ಲ.
ಹಾಂ, ಮತ್ತು ಆಡಿ ಮೇಲೆ ಕೊಟ್ಟು ಹಂಗೆ ಇರ್ತಾವೆ.
ಹ್ಞೂ, ಹಿಂಗೆ ಅದನ್ನು ಜಲ್ಲುಡಿಲೇ ಸಾನಿಸ್ದಾಗ ಇಂಥವೆಲ್ಲ ಬೀಳ್ತಾವ್ರಿ, ಇವೆಲ್ಲ ಬೀಳ್ತಾವೆ. ಅವನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಹಿಂಗೆ ನೀರಾಗ ಹಾಕಿದ್ರೆ ಸಜ್ಜಾಗಂಗಿಲ್ಲ. ಅವೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡ್ಕೊಂಡೇ ನೀರಾಗ ಹಾಕ್ಬೇಕು. ಅಂದ್ರೆ ಬ್ಯಾಳೆ ಚಂದ ಆಕ್ಕವು. ಅಂದ್ರೆ ಆ ಪುಟ್ಟ ಬ್ಯಾಳೆ ಚಂದ ಬ್ಯಾಳೆ ಬೀಳ್ತಾವೆ. ಇಲ್ಲಾಂದ್ರೆ ಎಲ್ಲ ಹೊಲಸಿಟ್ಕೊಂಡು ಬ್ಯಾಳೆ ಮಾಡಿದ್ರೆ ಅದು ಬ್ಯಾಳೆ ಸಜ್ಜಾಗೋದಿಲ್ಲ ರೀ. ಇಷ್ಟು ಭಾಳ ಐತ್ರಿ ಪ್ರೊಸೀಜರು ಬ್ಯಾಳೆ ಮಾಡ್ಬೇಕಂದ್ರೆ. ಸುಮ್ಮನಿಲ್ಲ ಅಂದರೆ ಒಂದು ವರ್ಷದವರೆಗೂ ತಿನ್ನಾಕ ಮಸ್ತ್ ಆಕೈತಿ. ಇನ್ನೊಂದಿಷ್ಟು ನೋಡ್ರಿ. ಇವತ್ತು ಬೆಳಗ್ಗೆ ಕುಂತಾರ ಮಾಡಕ್ಕೆ, ಇನ್ನೂ ಇಷ್ಟು ತಕೊಂತ ಅದಾವ. ಇಷ್ಟು ಮಾಡಿ ಮುಗಿಸ್ತಾರೆ. ನೀವು ಅವಾಗೆಲ್ಲ ಎಷ್ಟೆಷ್ಟು ಮಾಡ್ರಿ ಅತ್ತಿ ತೊಗರಿ
ತೊಗರಿ
ಬ್ಯಾಳಿ ಮಾಡ್ಬೇಕಾದ್ರೆ ಎಷ್ಟೆಷ್ಟು ಮಾಡ್ರಿ ಅಂದು ಎಟ್ಟೆಟ್ಟು ನೀರಾಗ ಹಾಕಿರಿ ಅವಾಗ?
ಅವಾಗೇನು ತೊಗರಿ ಸಿದ್ಧ ಸುಮ್ಮ ತೊಡೆ ಇದ್ರೆ ತೊಡೆ, ಬಾಕ್ಳದಾಗ ಬಾಕ್ಳು, ಹತ್ತು ಇಪ್ಪತ್ತು ಸೇರ ಮೂವತ್ತು ಸೇರ.
ಒಂದು ವರ್ಷ ತನಕ ಬರ್ಬೇಕಲ್ಲ, ಬರ್ತಿದ್ವಾ?
ಹ್ಞೂ, ಒಂದು ವರ್ಷ ತನಕ ಕಡ್ಲೆ ಹಾಕಿ ಕಡ್ಲೆ ಬ್ಯಾಳೆ ಮಾಡ್ತಿದ್ದೆವು.
ಹ್ಞೂ
ಕಡ್ಲೆ ಬ್ಯಾಳೆ ಬ್ಯಾ ಹೋಳಿಗೆ ಮಾಡ್ಲಕ್ಕ ತೊಗರಿ ಬ್ಯಾಳೆ ಏನದ ಅಂತಾರೆ.
ಹ್ಞೂ
ನಾವು ಹುರ್ಲಿ ಭಾಳ ಉಣ್ತಿದ್ದೆವು, ಹುರ್ಲಿ ಕಾಳು ತೊಗರಿ ಕಮ್ಮ.
ಹ್ಞೂ
ಈ ಕಡೆ ತೊಗರಿ ಬೆಳಿಲಕತ್ತಿಂದ ತೊಗರಿನೂ ಭಾಳ ಮಾಡಿ ವರ್ಷ ತನಕ ಆಗ್ಬೇಕಲ್ಲ.
ಹ್ಞೂ ಹ್ಞೂ
ಇಪ್ಪತ್ತು ಸೇರ ಮೂವತ್ತು ಸೇರ ಹಾಕೋದು, ವರ್ಷ ತನಕ ಮಾಡೋದು.
ಹ್ಞೂ
ವರ್ಷ ತನಕ ಬ್ಯಾಳೆ ಒಳಗೆ ಒಮ್ಮೊಮ್ಮೆ ಅವನು ಭಾಳ ಕೊಂಡ್ತಿದ್ದಿಲ್ಲ, ಅಂಗ್ಡಿಗೆ ಹೋಗಿ ತರ್ತಿದ್ದೆ. ಒಳಗೊಮ್ಮೆ ಹೋಳಿಗೆನೂ ಮಾಡ್ತಿದ್ದೆವು ಬ್ಯಾಳೆ ಇದ್ರೆ.
ಹ್ಞೂ ತೊಗರಿ ಬ್ಯಾಳೆದು.
ತೊಗರಿ ಬೇಳೆ ಹಾಕಿ, ಹ್ಞೂ ತೊಗರಿ ಬೇಳೆ ಹಾಕಿ ಹೋಳಿಗೆ ಮಾಡ್ತಿದ್ದೆವು.
ಹ್ಞೂ
ತೊಗರಿ ಬ್ಯಾಳೆ, ಅಲಸಂದೆ ಬ್ಯಾಳೆ.
ಹ್ಞೂ ಅಲಸಂದಿ ಬ್ಯಾಳೆ ಹೋಳಿಗೆ ಮಾಡ್ರೆ?
ಹ್ಞೂ, ಅಯ್ಯ ಅಲಸಂದೆ ಬ್ಯಾಳೆ ಹೋಳಿಗೆ, ಉತ್ತಾಳೆ ಹೆಸರ
ಹ್ಞೂ ಹ್ಞೂ
ಉತ್ತಾಳೆ ಹೆಸರ ಪುಟ್ಟ ಉತ್ತಾಳೆ ಹೆಸರು ಹಾಕಿ ಹೋಳಿಗೆ ಮಾಡಿ ಮಾಡಿದ್ಲ ಮತ್ತೆ ಮಾರಮ್ಮ ಹಬ್ಬದಾಗ.
ಹ್ಞೂ ಹ್ಞೂ
ಮಾರಮ್ಮ ಹಬ್ಬದಟ್ಲೆ ಮತ್ತು ಇದು ಉತ್ತಾಳೆ ಹೆಸರು ಬರ್ತಿದ್ವು.
ಹ್ಞೂ
ಅವು ಬೆಚ್ಚಗೆ ಮಾಡ್ಕೆ ಚೌಕಲ್ಲಾಗ ಒಡೆಯೋದು.
ಹ್ಞೂ
ಬ್ಯಾಳೆ ಚಂದ ಬ್ಯಾಳೆ ಬೀಳ್ತಿದ್ವು.
ಹ್ಞೂ
ಹ್ಞೂ,
ಅದ್ರದ್ದು ಹೋಳಿಗೆ ಮಾಡ್ರಿ, ಹೆಸರಿಂದು ಅಲಸಂದಿದು.
ಹ್ಞೂ, ಹೆಸರು ಹೋಳಿಗೆ, ಅಲಸಂದ ಹೋಳಿಗೆ,
ಹ್ಞೂ, ಅವು ಅಂಥದ್ದೆಲ್ಲ ತಿಂದೇ ಇಟ್ಟು ಗಟ್ಟ್ಯಾರ ಅವ್ರು.
ಅಪ್ಪುಟ ಅಲಸಂದಿ ಹೋಳಿಗೆ ಮಾಡ್ತೀರ ಯಾವ ಕನ್ಯಾಳ್ಯಾಗ.
ಹ್ಞೂ
ಆಗ ಅಲಸಂದಿ ಭಾಳ ಬೆಳಿತಿದ್ದರು.
ಹ್ಞೂ
ಅಪ್ಪು ಊಟ ಅಲಸಂದಿ ಬೆಚ್ಚಗೆ ಮಾಡೋಣ ಆಯಿತು. ಎಳ ಮಸಿಗೆ ಅದು ಮೂರು ವರ್ಷಕ್ಕೊಮ್ಮೆ ಡ್ಯಾಮ್ ಮಾಡ್ತಿದ್ಲು, ಕರ್ಕೊಂಡು ಹೋಗ್ತಿದ್ರು, ಹೋಗ್ತಿದ್ದೆವು.
ಹ್ಞೂ ಹ್ಞೂ
ಆ ಅಪ್ಪುಟ ಅಲಸಂದಿ ಅವ್ರು ಭಾಳ ಬೆಳಿತಿದ್ರು ಅವಾಗ, ಅವೇ ಬೆಚ್ಚಗೆ ಮಾಡೋಣ ಅಲಸಂದಿ ಹೋಳಿಗೆ ಮಾಡ್ತಿದ್ರು.
ಹ್ಞೂ ಹ್ಞೂ
ದಮ್ದಮ್ಮೆ ಮಾಡ್ತಾರೆ ಇಲ್ಲಿ.
ತೆಳ್ಳಗಾಗಬೇಕು, ಹೂರ್ಣ ಹಿಡಿಬೇಕು ಬಿಡು, ತೆಳ್ಳಗಾಗಬೇಕು ಹೋಳಿಗೆ ಅಂದರೆ.
ಹೂರ್ಣ ಬಾಕ್ಳು ಹಿಡಿದ್ರು ತೆಳ್ಳಗೆ ತೀರ್ಬೇಕು, ಚಂದ ಆಗ್ತದೆ.
ಹ್ಞೂ, ಅಂದರೆ ಹೋಳಿಗೆ
ಹ್ಞೂ
ಹಿಂಗೈತೆ ನೋಡ್ರಿ ಅವ್ರ ಅನುಭವದ ಮಾತುಗಳು. ನಮ್ಮ ಕಡುಬಾದರೂ ದೊಡ್ಡವೇ, ಇವ್ರೇನಂತಾರ ಗೊತ್ತನು?
ಹ್ಞೂ ಕಡುಬು ಭಾಳ ಮಾಡಲ್ಲ, ಮಾಡ್ತಾರೆ.
ಹ್ಞೂ
ಇಟ್ಟಿಟ್ಟು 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 ಇರ್ತಾವ, ಇಟ್ಟಿಟ್ಟು ಪಿಂಡ ಇಟ್ಟು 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 ಬೇಯಿಸಿ ಮಾಡ್ತಾರೆ.
ಹ್ಞೂ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ತೊಗರಿ ಇದನ್ನು ಮಾಡೋದು. ಇವಾಗ ನೋಡಿ ಬ್ಲೌಸು ಮೊನ್ನೆ ಅರ್ಧ ತೋರಿಸಿದ್ನಲ್ವ, ನೋಡಿ ಈ ಥರ ರೆಡಿಯಾಗಿದೆ ನೋಡಿ, ಈ ಥರ ಮಾಡಿದ್ದೀನಿ. ಇಲ್ಲೊಂದು ಕುಂದನ್ ಹಾಕ್ತೀನಿ, ಅಂದರೆ ಇದು ಒಂದು ಚಕ್ರ ಥರ ಬರುತ್ತೆ, ಇಲ್ಲೊಂದು ಹಾಕ್ತೀನಿ, ಆಮೇಲೆ ಇಲ್ಲೊಂದು ಸಣ್ಣದಾಗಿ ಇಡ್ತೀನಿ, ಇಲ್ಲೊಂದು ಈ ಥರ ಆಗೈತೆ ನೋಡಿರಿ. ಇನ್ನೂ ಜೇಂಟ್ ಮಾಡಿಲ್ಲ, ಇದು ಜೇಂಟ್ ಮಾಡ್ಕೋಬೇಕು ಇದನ್ನು. ಇವಾಗ ನೋಡಿ ಹೆಂಗಿದೆ ಡಿಸೈನು ತಿಳಿಸಿ, ಇಷ್ಟ ಆಯಿತಾ? ನಂದೇ ಸಾರಿ ಸಾರಿ ಈ ಕಲರ್ ಇದೆ, ಸಾರಿ ಈ ಕಲರ್ ಇದೆ, ಫುಲ್ ಗ್ರ್ಯಾಂಡ್ ಇದೆ ಸಾರಿ. ಓಕೆ ಸ್ನೇಹಿತರೆ ನೋಡ್ರಿ, ಇದು ಒಂದು ಬಕೆಟ್ನಾಗ ಇದೊಂದು ಬಕೆಟ್ನಾಗ, ಇದ್ರಾಗ ಎಂಟು ಸೇರು ಹಾಕೀನಿ, ಇದ್ರಾಗ ಎಂಟು ಸೇರು ಹಾಕೀನಿ. ಇವಾಗ ನೀರಾಗ ಹಾಕ್ಬೇಕು ನೋಡ್ರಿ. ಟೈಮ್ ಐದು ಗಂಟೆ ಆಗೈತಿ, ಒಂಬತ್ತು ಹತ್ತು ಗಂಟೆಗೆ ತೆಗೆದು ಬಿಡ್ಬೇಕು ಹಾಕಿ. ಇಲ್ಲಿ ನೋಡ್ರಿ ವೇಸ್ಟೇಜ್ ಅಲ್ಲಿಷ್ಟು ಐತಿ, ಅಲ್ಲಿ ಹಾಸನ ಮಾಡಾಕತ್ತಾರ ಅದಿಷ್ಟು ಐತಿ, ವೇಸ್ಟೇಜ್ ಅಷ್ಟೊಂದು ಹೊಂಟೈತಿ.
ಹ್ಞೂ
ಅಷ್ಟೆಲ್ಲ ನೀರಾಗ ಹಾಕಿ ನೆನೆ ಇಡ್ಬೇಕು. ನೀರು ತುಂಬಿಸ್ತೀನಿ, ತುಂಬಿಸಿ ತೊಗೊತೀನಿ ವಿಡಿಯೋ. ಓಕೆ, ಇಷ್ಟೆಲ್ಲ ನೀರಾಗ ಹಾಕಿ ನೋಡ್ರಿ. ಇವೆಲ್ಲ ಏನು ಮೇಲೆ ಬಂದಿರ್ತಾವಲ್ಲ ಇವು ತೆಗೆದು ಹಾಕ್ಬೇಕು. ಮತ್ತೆ ಹಿಂಗೆ ಕೈ ಆಡಿಸ್ಬೇಕು ರೀ, ಹಿಂಗೆ ಒಳಗೆ ಇಷ್ಟೆಲ್ಲ ಹಿಂಗೆ ತಳಕ್ಕೆ ಹಾಕಿ ಕೈ ಹಿಂಗೆ ಮಾಡಿ ಹಿಂಗೆ ಎದ್ದಿ ತೆಗೆದಾಗ ಮತ್ತೆ ಏನು ಇವೆಲ್ಲ ಸೊಳ್ಳೆ ಪೊಳ್ಳೆ ಇರ್ತಾವಲ್ಲ ಅವೆಲ್ಲ ಮ್ಯಾಲೆ ಬಂದುಬಿಡ್ತಾವೆ. ಭಾಳ ಐತ್ರಿ ಇದು, ಸುಮ್ಮನೆ ಇಲ್ಲ. ಬ್ಯಾಳಿ ಹಂಗೆ ಬರಲ್ರಿ, ಇಷ್ಟೆಲ್ಲ ಕಷ್ಟಪಟ್ಟಾಗನೇ ಚಂದಾಗಿ ಬೆಳೆ ಆಗೋದು. ಇವೆಲ್ಲ ತೆಗೆದು ಹಾಕ್ಬೇಕು ನೋಡ್ರಿ. ಇವೆಲ್ಲ ಕಂಡಿದು ವೇಸ್ಟ್, ಇದು ಚಂದ ಆಗಲ್ಲ ಇದು. ಎಲ್ಲಿ ತೆಳಗೆ ಹಾಕ್ಲಾತಿ
ಅದು ಇದು ಒಯ್ದು ಅದು ಮನ್ಯಾಗ ಹೋಗಿ ಹಾಂ ತೆಳಗೆ ಇದು ಬೇಡ, ತೆಳಗೆ ಹಾಕಿ ಹಾಕ್ತೆ, ಇಲ್ಲೇ ಹಾಕು.
ಅದು ಪ್ಲಾಸ್ಟಿಕ್ ತಾ ಅದು.
ಹ್ಞೂ ಹ್ಞೂ ಹಾಕು ಹಾಕಲ್ಲಿ ಹಾಕು.
ಇಲ್ಲಿನೂ ಇಷ್ಟು ಬಂದವು, ಇವನು ತೆಗೆದು ಹಾಕೋಬೇಕು. ಸ್ವಲ್ಪ ಇವು ಎಲ್ಲ ನೀರು ಹಿಂಗಾಗ್ತಾವೆ, ಏನಾಗಲ್ಲ. ಈ ನೀರು ಈ ಥರ ಆದ್ರೆ ಏನಾಗಲ್ಲ. ಇವು ನೆನಿಬೇಕು. ನೆಂದ ಬಳಕ ಒಂದು ಐದಾರು ತಾಸಾರು ನೆನಿಬೇಕು. ನೆಂದ ಮೇಲೆ ಮತ್ತು ತೆಗಿಬೇಕಾಗತ್ತೆ. ಮತ್ತು ತೆಗಿಬೇಕಾದ್ರೆ ತೋರಿಸ್ತೀನಿ ಹೆಂಗೆ ತೆಗಿತೀವಿ ಅನ್ನೋದು. ಓಕೆ, ಮ್ಯಾಗಿನ ತೊಗಲು ಮುದ್ದೆ ಆಗೈತೆ ನೋಡ್ರಿ. ಹಿಂಗೆ ಮುದ್ದೆ ಆದಾಗ ಏನದ ತೆಗೆದು ಹಾಕಿಬಿಡ್ಬೇಕು ಅವನ್ನ. ಭಾಳ ಪೂರ್ತಿ ನೆನೆಯಕ್ಕೆ ಬಿಟ್ರೆ ಬಟ್ಲದಂಗೆ ಆಗಿಬಿಡ್ತಾವೆ ಪೂರ್ತಿ. ನೀರಾಗ ಹಾಕಿದ್ರಾಗ ಬ್ಯಾಳಿ ಕುದ್ದು ಸುಣ್ಣ ಆಗಿಬಿಡ್ತದೆ, ಪೂರ ನೀರಾಗ ಆಗಿಬಿಡ್ತೈತಿ, ಬಟ್ಲದಂಗೆ ಈಡ್ ಬರಂಗಿಲ್ಲ ಹಂಗಾದ್ರೆ. ಅದಕ್ಕೆ ಇವೇನು ಈಗ ಸದ್ ಕಾಣ್ತಾವಲ್ಲ ನೋಡ್ರಿ, ಮ್ಯಾಗಿನ ತೊಗಲು ಮುದ್ದೆ ಆಗ್ಬಿಟ್ಟೈತಲ್ಲ. ಆಯ್ತು, ಇವಾಗ ಒಂದು ನಾಲ್ಕು ತಾಸು ಐದು ಗಂಟೆಗೆ ಹಾಕೀನಿ, ಇವಾಗ ಏಳು ಗಂಟೆ ಎಂಟು ಗಂಟೆ ಆಗೈತಿ. ಮೂರು ತಾಸು ನೀರ ನೆಂದವು. ಇದನ್ನು ತೆಗೆದು ಚೀಲ ತುಂಬಿಡ್ತೀವಿ. ಚೀಲ ತುಂಬಿಟ್ಟು ಬೆಳಗ್ಗೆ ಒಣಾಕ್ತೀವಿ ನೋಡ್ರಿ. ಹಿಂಗೆ ಚೀಲದಾಗ ಹಾಕಿ ಒಂದು ಕಡೆ ಇಟ್ಬಿಡ್ತೀವಿ. ಅವು ಅಲ್ಲೇ ಮತ್ತಿಷ್ಟು ನೆಂದಂಗೆ ಆತಾವ. ಈಗ ಅಷ್ಟು ಪೂರ್ತಿ ನೀರಾಗ ಬಿಟ್ವಿ ಅಂದ್ರೆ ಅದು ಫುಲ್ ಉಬ್ಬಿ ಬಿಡ್ತಾವೆ. ಉಬ್ಬಿ ಬ ಬಟ್ಟಲ್ದಂಗೆ ತೆಗ್ಗು ಬಿದ್ದು ಬಿಡ್ತಾವೆ ಬ್ಯಾಳಿ. ತೆಗ್ಗು ಬಿದ್ವು ಅಂತಂದ್ರೆ ಅವು ನೀರಾಗ ಹಾಕ್ತೀವಲ್ರಿ ಬ್ಯಾಳಿ, ನಾಳೆ ಕುದಿಯೋ ಮುಂದೆ ನೀರಾಗ ಹಾಕ್ತೀವಲ್ಲ, ಅದೆಲ್ಲ ನೀರಾಗೆ ಕರಗಿ ಬಿಡ್ತೈತೆ ಬ್ಯಾಳಿ, ಅದು ಈಡು ಬರಂಗಿಲ್ಲ. ಈ ಥರ ಆದಾಗ ಗಟ್ಟಿ ಬ್ಯಾಳಿ ಆಗುತ್ತೆ ಇದು. ಇದು ಸ್ವಲ್ಪ ಹಾಕಿದ್ರೆ ಈಡು ಬರುತ್ತೆ, ಈ ಥರ ಆಗುತ್ತೆ ನೋಡ್ರಿ. ನಾನು ಒಳಗೆ ಅಡುಗೆ ಮಾಡಾಕತ್ತಿದ್ದೆ, ಬಾರವ ತೆಗ್ಯಮ್ಮ ಅಂತ ಅಂದ್ಲ ಮತ್ತೆ ನಾ ಅಡುಗೆ ಮಾಡೋದು ಬಿಟ್ಟು ಬಂದೆ. ರೊಟ್ಟಿ ಪಲ್ಯ ಮಾಡ್ಬೇಕ್ರಿ ಇವಾಗ. ಕಾಳು ಅಲಸಂದೆ ಕಾಳು ಕುದ್ಸೀನಿ, ಪಲ್ಯ ಮಾಡಬೇಕು. ಸಂಜೆ ಆದ ಬಳಕ ಇದೆ ನೋಡ್ರಿ. ಏನ್ರ ತರ್ಲೇನೋ ಒಂದು ಹಾಕೊಳಕ್ಕೆ?
ತೊಂಬ ಬೋಸಿಲಿ ಹಾಕ್ತೀನಿ ಬಿಡು. ಕ್ಯೂ ಒಂದರ ಒಂದರ ನೀರು ಜಾಮ್.
ಸ್ವಲ್ಪ ಸ್ವಲ್ಪ ಹಾಕ್ಯಾರ.
ಅವರೆಲ್ಲ ಅವಾಗ ನೀವು ಹ್ಯಾಂಗೆ ಮಾಡ್ತಿದ್ರಿ ಅತ್ತಿ ರಾತ್ರಿ ಇವೆಲ್ಲ ತೆಗೆದು?
ನಾವು ಹಿಂಗೆ ತೈ ಮೂಲಿಗೆ ಹಾಕ್ತಿದ್ದೆವು ಬೂದಿ ಹಾಕಿ.
ಹ್ಞೂ ಹ್ಞೂ ಮೂಲಿಗೆ ಹಾಕ್ತೀರಿ, ಬೂದಿ ಹಚ್ತಿದ್ರಿ ಇಲ್ಲ? ಬೂದಿ ಯಾಕೆ ಹಚ್ತಿದ್ರಿ?
ಬೂದಿ ಯಾರಿಗೆ ಗೊತ್ತವ, ಬುಡಕಿಟ್ಟು ಬೂದಿ ಸೋದಕ್ಕೆ ಮತ್ತೆ ಮ್ಯಾಲಿಟ್ಟು ಬೂದಿ ಹಾಕ್ತಿದ್ದೆವು.
ಬಣ್ಣ ಬರ್ತಾವತ್ ಹಾಕ್ತಿದ್ರೆ ಏನು ಭಾಳ ಚಂದ ಆತಾವತ್ತ?
ಬಣ್ಣ ಅಲ್ಲ, ಅವು ಯಾಕೆ ಹಾಕ್ತಿದ್ರ ನಾವು ಬಣ್ಣ ಸ ಬಣ್ಣನೂ ಅಲ್ಲ ಪಿಣ್ಣನೂ ಅಲ್ಲ, ಯಾಕೆ ಹಾಕ್ತಿದ್ರ ನಾವು ಹಿರಿಯರು ಹ್ಯಾಂಗೆ ಮಾಡ್ಕೊತ ಬಂದ್ರೆ ಹಂಗೆ ನಾವು.
ಹ್ಞೂ ಈಗ ನಾವು ನೋಡ್ರಿ ಇಂಥ ಮನೆ ಒಳಗೆ ಮೂಲಿಗೆ ಹಾಕಿದ್ರ ರಪ್ಪತ್ ಬೀಳದೆ ಕಾಲು ಜಾರ್ ನೀರು ಜಂದ ಜಾರಿ ಬಂದ್ಬಿಡ್ತಾವು. ಇಂಥ ಮನೆಗಳ್ದ ಮೂಲಿಗೆ ಹಾಕೋದಾಗಲ್ಲ. ಅದಕ್ಕೆ ನಾವು ಪ್ಲ್ಯಾನ್ ಮಾಡಿಬಿಟ್ಟು ಚೀಲ ತುಂಬಿಡ್ತೀವಿ.
ಏನು
ಚೀಲ ತುಂಬಿಟ್ಟು ಒಂದು ಸೈಡ್ಗೆ ಇಟ್ಬಿಡ್ತೀವಿ. ಅಂದರೆ ಇದಾಕ್ಕವ್ರಿ. ಯಾವಾಗ ನಂಗೆ ಅವ್ರ ಮೂಲಿಗೆ ಹಾಕಿರತ್ತೆ ನಾವು ಮೂಲಿಗೆ ಹಾಕಕ್ಕೆ ಹೋದ್ರೆ ಬ್ಯಾನ್ ಹಲ್ಲು ಮುರ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ಹಂಗೆ ಮನೆಗಳದಾವು, ಟೈಲ್ಸ್ ಅದಾವು, ಕೆಳಗಡೆ ಎಲ್ಲ ಗ್ರಾನೈಟ್ ಕಲ್ಲಲ್ಲ. ಆವಾಗ ಅವ್ರು ಮಾಡ್ದಂಗೆ ನಾವು ಈಗ ಮಾಡಕ್ಕೆ ಹೋಗೋದು ಆಗಂಗಿಲ್ಲ ನೋಡ್ರಿ. ಹಳ್ಳಿ ಹಾಡು ತಂದ
ಅಡ್ಡಣಿಗೆ ತೊಗೊಂಬ ಅಡ್ಡಣಿಗೆ
ಹಾಂ ತರ್
ಅವು ಜರ ನೀರು ಜಾನಿರಪ್ಪ ನೀರು
ಅಡ್ಡೊಣಗಿ ಅಡ್ಡೊಣಗಿ ಮ್ಯಾಗ ಚುಮ್ಮರಿ ಚೀಲ ಇಟ್ಟು ನಾವು. ಹ್ಞೂ ಇದು ನೋಡ್ರಿ ಅಡ್ಡೊಣಗಿ ಅಂದ್ರೆ ಇದು. ಹಳ್ಳಿ ಹಾಡು ತಂದ ಆಯ್ತು, ಅದು ನೀರು ಜಾಣ್ತಾವ ಅಲ್ಲೇ. ಹಿಂಗೈತೆ ನೋಡ್ರಿ ಅದು. ಅಷ್ಟು ಎಲ್ಲ ತೆಗ್ದಾಕಿ ಸಿಗುತ್ತೀನಿ ಆಮೇಲೆ. ಅತ್ತೆ ಒಬ್ಬಾಕೆ ಮಾಡಿದ್ರೆ ಆಕಿಗೆಲ್ಲ ರಟ್ಟಿ ಬ್ಯಾನ್ ಆತಾವ. ಈಗ ನಾನು ಸ್ವಲ್ಪ ಕೈ ಕೂಡಿಸ್ಬೇಕು, ಅದಕ್ಕೆ ಬಗ್ಸಿಲೆ ಬಗ್ಸಿಲೆ ಹಾಕ್ತೀನಿ ನಾನು. ಅವ್ರು ಜಾನ್ ಹಾಕ್ ಇದನ್ನು ಮಾಡ್ತಾರೆ, ಸಿಗ್ತೀನಿ ಮತ್ತೆ. ಓಕೆ ಸ್ನೇಹಿತರೆ, ಇಷ್ಟಕ್ಕೊಂದು ಅದು ನೋಡಿ ಚೀಲ ತುಂಬಿಟ್ಟೆವು. ಈಗ ಇಷ್ಟೇ ಇಡ್ತೀವಿ, ರಾತ್ರಿ ಬೆಳಗನ ಇಷ್ಟೇ ಇರ್ತದದು ನೋಡಿ. ನೋಡಿ ಇಷ್ಟಕ್ಕೊಂದು ಆದವು. ತೊಗರಿ ಇಷ್ಟಿದ್ವು, ತೊಗರಿ ಕಾಳಿದ್ದಾಗ. ಈಗ ಸ್ವಲ್ಪ ನೆಂದವಲ್ಲ, ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ನೆಂದವಲ್ಲ, ಇಷ್ಟು ಜಾಸ್ತಿ ಆದವು.
ನೆಂದು ಮತ್ತ
ಇವಾಗ ಇಷ್ಟು ಈ ಬಾಯಿ ಪ್ಯಾಕ್ it ಮಾಡಿ ಇಷ್ಟು ಇಟ್ಬಿಡೋಣ. ಅಲ್ಲೇ ಹೋಗಿ ಬಿಡು ಬಾದಾಮಿ ಗಿಡಕ್ಕೆ. ಅವು ಹೊಸ ನೀರು ನೋಡ್ರಿ.
ಅವು ಅಡ್ಡಣಿಗೆ
ರೀ ಕಾಳು ಅಲಸಂದಿ ಕಾಳು ಕುದಿಸಿಟ್ಟಿನಿ, ಪಲ್ಯ ಮಾಡಕ್ಕೆ ರೊಟ್ಟಿ, ಅಲಸಂದಿ ಕಾಳು ಪಲ್ಯ ಮಾಡಬೇಕು.
ನೋಡ್ರಿ ಕುದ್ದಾವ ಈಗ. ಓಕೆ ಸ್ನೇಹಿತರೆ, ರೊಟ್ಟಿ ಪಲ್ಯ ಮಾಡ್ಕೊಂಡು ಊಟ ಮಾಡ್ತೀವಿ. ಹಸಿವು ಆಗೈತಿ. ಇದಿಷ್ಟು ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡಿ ಊಟ ಮಾಡೋದೆ. ಹ್ಞೂ ಈ ಥರ ಉಬ್ಬ್ಯಾವ ನೋಡ್ರಿ, ಹಿಂಗೆ ಚೀಲದಾಗ ಹಾಕಿಟ್ಟಿರ್ತೀವಲ್ಲ
ಇವತ್ತು ಮತ್ತು ಜ್ವಾಳ ಜ್ವಾಳ ಪಾಳ ನಾಳೆಗೆ.
ನೋಡ್ರಿ. ಇನ್ನ ಈಗ ಎರಡು ತಂಡ ಮಾಡಿದೆ, ಚೀಲ ಬಕ್ಕಳಾಗತ್ತ ತರದಾಗಲ್ಲ ಅಂತ ಹೇಳಿ ಇದ್ರಾಗಿಸ್ ಅದ್ರಾಗಿಸ್ ಹಾಕಿನಿ. ಹಿಂಗಾಗ್ಯಾವ ನೋಡ್ರಿ, ಒಣಕದೆ ಈಗ. ತೆಳ್ಳ ಒಂದಕ್ಕೊಂದು ಕಾಳು ಅಂಟ್ಲಾರ್ದಂಗೆ ಹಾಕ್ಬೇಕು ನೋಡ್ರಿ, ಅಂದ್ರೆ ಒಣಗಿಬಿಡ್ತಾವೆ. ಬಿಸಿಲು ಭಾಳ ಇರ್ತೈತಲ್ಲ ಇವಾಗ, ಒಣಗ್ತೈತಿ. ಓಕೆ, ತೆಳಗೆ ಹೋಗ್ತೀನಿ, ಕೆಲಸ ಮಾಡಕತ್ತೀನಿ ರೀ, ಅಡುಗೆ ಮಾಡಕತ್ತೀನಿ. ತೆಳಗೆ ಹೋಗ್ತೀನಿ ನಾನು, ನಮ್ಮ ಅತ್ತೆ ಇಲ್ಲೇ ತೆಳ್ಳಗೆ ಒಣಗ್ತಾರೆ ನೋಡ್ರಿ. ಬಿಸಿಲು ಹೆಂಗೆ ಹಾಕಕತ್ತೈತಿ, ಸೂರ್ಯ ನೋಡ್ರಿ ಕಾಣ್ತಾನ, ಎಲ್ಲದನ ಸೂರ್ಯ ನೋಡ್ರಿ. ಟೈಮ್ ಇವಾಗ ಎಷ್ಟಾಗೈತೆ ಅಂದ್ರೆ ಎಂಟಾಗಿಲ್ಲ ಇನ್ನೂ. ಯಪ್ಪ ಬಿಸಿಲು ನೋಡ್ರಿ ಹೆಂಗೈತಿ, ಇನ್ನೂ ಎಂಟು ಗಂಟೆ ಆಗಿಲ್ಲ, ಏಳು ಗಂಟೆ ನಲ್ವತ್ತು ನಿಮಿಷ ಆಗೈತಿ. ಬಿಸಿಲು ಕಣ್ಣಿಗೆ ಕುಕ್ಕಾಕತ್ತೈತಿ ಯಪ್ಪ, ತಾಳಕ್ಕಾಗಲ್ತ ಬಿಸಿಲು. ಇನ್ನೂ ಜಾಸ್ತಿ ಆಗುತ್ತೆ ಸ್ನೇಹಿತರೆ, ಯುಗಾದಿ ಆಯಿತು ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ ನೋಡ್ರಿ. ಒಣಗ್ತಾಳ ಮತ್ತೆ. ಓಕೆ, ಬಕೆಟ್ ತೊಗೊಂಡು ಹೋಗೋಣ, ಕಣ್ಣು ಕುಕ್ಕಕತ್ತವ. ಬಕೆಟ್ ತೊಗೊಂಡು ತೆಳಗೆ ಹೋಗೋಣ. ಒಂದು ಕಾಳು ಒಂದಕ್ಕೊಂದು ಹತ್ಲಾರ್ದಂಗೆ ಒಣಾಕ್ಬೇಕು.